ಶ್ರೀ ಗುರುಭ್ಯೋ ನಮಃ. AnuBodhe ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. Firstly, I would like to thank some of my non-Kannadiga students and friends for requesting to make a videos in English. Thank you for showing interest. But since most of my audience are my friends and my students from Karnataka only, so for now I'll make videos in Kannada only. But from now on I'll give the meaning of the Subhashita in English also. Let's see if there are more audience who wants to listen in English, then I'll make separate video in English also. But for now, I'll make video in Kannada only. ಎಲ್ಲರಿಗೂ ಸ್ವಾಗತ. ಇವತ್ತಿನ ಸುಭಾಷಿತ ಬದುಕಿನಲ್ಲಿ ಸೋಲುಗಳು ಎದುರಾದಾಗಲೂ ಸಹ ನಾವು ಹೇಗೆ ಮರಳಿ ಮೇಲೆ ಏಳಬೇಕು ಅನ್ನೋದನ್ನು ತಿಳಿಸುವಂತಹ ಮತ್ತು ಮೇಲೆ ಏಳಲಿಕ್ಕೆ ಪ್ರೇರೇಪಿಸುವಂತಹ ಒಂದು ಸುಭಾಷಿತವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸುಭಾಷಿತ ಹೀಗಿದೆ: ಪ್ರಾಯಃ ಕಂದುಕಪಾತೇನೋತ್ಪತತ್ಯಾರ್ಯಾಃ ಪತನ್ನಪಿ ತಥಾ ತ್ವನಾರ್ಯಃ ಪತತಿ ಮೃತ್ಪಿಂಡಪತನಂ ಯಥಾ. ನನ್ನ ಕೆಲವೊಂದಷ್ಟು ಜನ ಕನ್ನಡ ಬರದೇ ಇರ್ತಕ್ಕಂಥ ಹೊರ ರಾಜ್ಯದ ವಿದ್ಯಾರ್ಥಿಗಳು ಹಾಗೆ ಮಿತ್ರರು ವಿಡಿಯೋವನ್ನು ಇಂಗ್ಲೀಷ್ನಲ್ಲಿ ಕೇಳಿದ್ರಿಂದ ಅವ್ರಿಗೂ ಸಹ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಇವತ್ತಿನ ಸುಭಾಷಿತ ಪದಚ್ಛೇದ ಅನ್ವಯಗಳನ್ನು ದೇವನಾಗರಿ ಲಿಪಿಯಲ್ಲಿ ಕೊಟ್ಟಿದ್ದೇನೆ. ಹಾಗಾಗಿ ನೀವು ಯಾವ ಭಾಷೆಯನ್ನು ಓದೋರಾದರೂ ದೇವನಾಗರಿ ಬಂದರೆ ಈ ಸುಭಾಷಿತಗಳನ್ನು ಓದಬಹುದು. ಸುಭಾಷಿತ ಸ್ವಲ್ಪ ಇವತ್ತು ಉಚ್ಚಾರಣೆ ಕಷ್ಟ ಇರೋದ್ರಿಂದ ಪದಚ್ಛೇದವನ್ನು ಕೊಟ್ಟಿದ್ದೇನೆ. ಅದು ಪದಚ್ಛೇದವನ್ನು ಓದ್ಕೊಂಡ್ರೆ ನಿಮಗೆ ಸುಭಾಷಿತವನ್ನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡೋದು ಸುಲಭ ಆಗುತ್ತೆ. ಪ್ರಾಯಃ ಕಂದುಕ ಪಾತೇನ ಉತ್ಪತತಿ ಆರ್ಯಃ ಪತನ್ನಪಿ ತಥಾ ತು ಅನಾರ್ಯಃ ಪತತಿ ಮೃತ್ ಪಿಂಡ ಪತನಂ ಯಥಾ. ಈಗ ಇನ್ನೊಮ್ಮೆ ಸಂಪೂರ್ಣ ಶ್ಲೋಕವನ್ನು ಓದ್ತೇನೆ, ಗಮನವಿಟ್ಟು ಕೇಳ್ಕೊಳ್ಳಿ. ಪ್ರಾಯಃ ಕಂದುಕಪಾತೇನೋತ್ಪತತ್ಯಾರ್ಯಃ ಪತನ್ನಪಿ ತಥಾ ತ್ವನಾರ್ಯಃ ಪತತಿ ಮೃತ್ಪಿಂಡ ಪತನಂ ಯಥಾ. ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿದ ಹಾಗೇನೆ ಕವಿ ಛಂದಸ್ಸನ್ನು ಸರಿದೂಗಿಸ್ಲಿಕ್ಕೋಸ್ಕರ ಪದಗಳನ್ನ ಹಿಂದೆ ಮುಂದೆ ಮಾಡಿರ್ತಾನೆ. ಅರ್ಥ ಮಾಡ್ಕೋಬೇಕಾದ್ರೆ ನಾವು ಅವುಗಳನ್ನ ಸರಿಯಾಗಿ ಜೋಡಿಸ್ಕೋಬೇಕು. ಇದನ್ನು ಅನ್ವಯ ಅಂತ ಕರಿತೀವಿ. ಈ ಶ್ಲೋಕದ ಅನ್ವಯ ಹೀಗಿದೆ: ಆರ್ಯಃ ಪತನ್ ಅಪಿ ಪ್ರಾಯಃ ಕಂದುಕಪಾತೇನ ಉತ್ಪತತಿ, ಅನಾರ್ಯಃ ತು ತಥಾ ಪತತಿ ಯಥಾ ಮೃತ್ಪಿಂಡ ಪತನಂ. ಇದು ಈ ಶ್ಲೋಕದ ಅನ್ವಯ. ಇದರ ಪ್ರತಿ ಪದಗಳ ಅರ್ಥವನ್ನು ಈಗ ನೋಡೋಣ.
ಪ್ರತಿಪದ ಆರ್ಯಃ. ಆರ್ಯಃ ಅಂದರೆ ಶ್ರೇಷ್ಠವಾದವನು, ಒಳ್ಳೆಯವನು ಅಂತ. ಇಲ್ಲಿ ನಾನು ಆಶಾವಾದಿ ಅಂತ ಅರ್ಥವನ್ನು ತಗೊಂಡಿದ್ದೀನಿ, ಆಪ್ಟಿಮಿಸ್ಟ್ ಅಂತ. ಪತನ್ ಅಪಿ, ಪತನ್ ಪತತಿ ಅಂದರೆ ಬೀಳೋದು ಅಂತ. ಜಲಪಾತ ಅಂತ ಹೇಳ್ತೀವಲ್ವಾ, ಜಲ ಅಂದರೆ ನೀರು, ಪಾತ ಅಂದರೆ ಬೀಳೋದು ಅಂತ. ನೀರು ಬೀಳೋದನ್ನ ಜಲಪಾತ ಅಂತ ಕರಿತೀವಿ. ಓಕೆ, ಪತನ್ ಅಪಿ ಬಿದ್ದರೂ ಸಹ, ಪ್ರಾಯಃ ಸಾಮಾನ್ಯವಾಗಿ, ಕಂದುಕಪಾತೇನ ಚೆಂಡು ಬಿದ್ದಂತೆ, ಉತ್ಪತತಿ ಮೇಲಕ್ಕೆ ಎದ್ದು ಬರುತ್ತಾನೆ. ತು ಆದರೆ, ಅನಾರ್ಯ ಹೇಡಿಯು ಅಥವಾ ನಿರಾಶಾವಾದಿ ಪೆಸಿಮಿಸ್ಟ್ ಇರ್ತಾರಲ್ವಾ, ತಥಾ ಹಾಗೆ, ಪತತಿ ಬೀಳುತ್ತಾನೆ, ಯಥಾ ಹೇಗೆಂದರೆ, ಮೃತ್ ಪಿಂಡ ಪತನಂ. ಮೃತ್ ಅಂದ್ರೆ ಮಣ್ಣು ಅಂತ, ಪಿಂಡ ಅಂದ್ರೆ ಉಂಡೆ ಅಥವಾ ಚೆಂಡು ಮುದ್ದೆ ಅಂತ ಹೇಳೋದು, ಪತನಂ ಬಿದ್ದಂತೆ ಅಂತ. ಒಟ್ಟಾರೆ ಈ ಸುಭಾಷಿತದ ಅರ್ಥ ಏನು ಹಾಗಾದ್ರೆ? ಆಶಾವಾದಿಯು ಬಿದ್ದರೆ ಚೆಂಡಿನಂತೆ ಪುಟಿದೇಳುತ್ತಾನೆ, ಆದರೆ ನಿರಾಶಾವಾದಿಯು ಬಿದ್ದರೆ ಮಣ್ಣಿನ ಮುದ್ದೆಯಂತೆ ಬೀಳುತ್ತಾನೆ, ಮರಳಿ ಏಳುವುದಿಲ್ಲ. ನೀವು ಒಂದು ರಬ್ಬರ್ ಬಾಲ್ ತಗೊಂಡು ನೆಲಕ್ಕೆ ಹೊಡೆದ್ರೆ ಅದು ಪುನಃ ಪುಟಿಯುತ್ತೆ. ಅದೇ ಒಂದು ಮಣ್ಣಿನ ಮುದ್ದೆಯನ್ನು ನೆಲಕ್ಕೆಸ್ತರೆ, ಒಂದು ಸಗಣಿಯ ತುಪ್ಪೆಯನ್ನು ನೆಲಕ್ಕೆಸ್ತರೆ ತಪ್ಪಂತ ಅಲ್ಲೇ ಕೂತ್ಕೊಳ್ಳುತ್ತೆ. ಸೊ ಹೀಗೆ ಹೇಡಿಗಳಾದವರು, ಸೋಲುಗಳು ಎಲ್ಲರಿಗೂ ಇರ್ತವೆ ಮನುಷ್ಯರಿಗೆ. ಮನುಷ್ಯರು ಯಾರು ಆಶಾವಾದಿಗಳು ಆಗಿರಲ್ಲ, ನಿರಾಶಾವಾದಿಗಳು ಆಗಿರೋದಿಲ್ಲ. ಆದರೆ ಅವರ ಮನೋವೃತ್ತಿ ಮುಂದೆ ಅವರನ್ನು ಆಶಾವಾದಿಗಳಾಗಿ ನಿರಾಶಾವಾದಿಗಳಾಗಿ ರೂಪಿಸುತ್ತೆ. ಸೋಲುಗಳೆದುರಾದಾಗ, ತೊಂದರೆಗಳೆದುರಾದಾಗ ನಾವೇನಾದರೂ ಮತ್ತೆ ಪುನಃ ಪುಟಿದು ಎದ್ದರೆ ನಾವು ನಿಜವಾಗ್ಲೂ ಆಶಾವಾದಿಗಳು. ನೀವು ಜಗತ್ತಿನ ದೊಡ್ಡ ದೊಡ್ಡ ಸಾಧಕರನ್ನೆಲ್ಲ ನೋಡಿದರೆ ಅವರು ಗೆಲುವುಗಳನ್ನ ಕಂಡಿದ್ದಕ್ಕಿಂತ ಸೋಲುಗಳನ್ನ ಕಂಡಿದ್ದೇ ಜಾಸ್ತಿ. ಆದರೂ ಅವ್ರು ಯಾಕೆ ಸಾಧಕರು ಅನ್ಸ್ಕೊಳ್ತಾರೆ ಅಂದರೆ, ಯಾರು ಹೇಡಿಗಳು ಸೋತವರು ಅಂತ ಕರೆಸ್ಕೊಳ್ತಾರಲ್ಲ ಅವ್ರಕಿನ್ನ ಇವ್ರು ಜಾಸ್ತಿ ಪ್ರಯತ್ನ ಪಟ್ಟಿರ್ತಾರೆ ಅಷ್ಟೆ. ಕೆಲವೊಬ್ರು 10 ಸಾರಿ ಪ್ರಯತ್ನ ಪಟ್ಟು ಒಂದು 5-6 ಸಾರಿ ಸೋತು ಬಿಟ್ಟಿರ್ತಾರೆ. ಗೆದ್ದವರು 100 ಸಾರಿ ಪ್ರಯತ್ನ ಪಟ್ಟು 10 ಸಾರಿ ಗೆದ್ದಿರ್ತಾರೆ ಅಷ್ಟೆ. ಅವ್ರು 90 ಸಾರಿ ಸೋತಿರ್ತಾರೆ, ಅದೆಲ್ಲ ಮುಚ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ನಾವು ಕೊನೆಯವರೆಗೂ ನಮ್ಮ ಕೈಯಲ್ಲಿರುವಂಥದ್ದು ಪ್ರಯತ್ನ ಮಾತ್ರ. ಆ ಪ್ರಯತ್ನವನ್ನು ಮಾಡ್ತಾನೇ ಇರಬೇಕು ನಾವು ಸದಾ ಅನ್ನುವಂಥದ್ದು ಈ ಸುಭಾಷಿತ ನಮಗೆ ಹೇಳ್ತಕ್ಕಂಥ ನೀತಿಯ ಪಾಠ. ಬಿದ್ದರೂ ಎದ್ದೇಳುವುದು ಶ್ರೇಷ್ಠತೆಯ ಲಕ್ಷಣ. ಬದುಕು ಒಮ್ಮೆ ಮಾತ್ರ ಸಿಗೋದು ಅಲ್ವಾ? ಹಿಂದೆ ಇತ್ತೋ ಮುಂದೆ ಇದೇನೋ ಯಾರಿಗೆ ಗೊತ್ತು. ಆದ್ದರಿಂದ ಹೋರಾಡಬೇಕು ಈ ಒಂದು ಬದುಕಿನಲ್ಲಿ ಕೊನೆಯವರೆಗೂ, ಫಲಿತಾಂಶಗಳನ್ನು ಪಕ್ಕಕ್ಕೆ ಇಟ್ಬಿಟ್ಟು. ಈಗ ನೀವು ಯಾವ ರೀತಿಯ ವ್ಯಕ್ತಿ ಅನ್ನುವಂಥದ್ದನ್ನು ನೀವು ಹೇಳಬೇಕು, ನೀವು ನಿಮಗೆ ಹೇಳ್ಕೊಳ್ಳಿ. ಈ ವಿಡಿಯೋನ ಮಾಡಲಿಕ್ಕೆ ಮೂಲ ಪ್ರೇರಣೆ ನಮ್ಮ ಇತ್ತೀಚೆಗೆ ನಮ್ಮ RCB ತಂಡ ಕಪ್ ಗೆತ್ತು ಅಲ್ವಾ? 17 ಸಾರಿ ಸೋತಿದ್ದಾರೆ, ಗೆದ್ದಿರೋದು ಒಂದೇ ಒಂದು ಸಾರಿ. ಆದರೆ ಎಷ್ಟೊಂದು ಖುಷಿ ಬಂತು ಅಲ್ವಾ? ಸೊ ಸೋಲುಗಳು ಗೆಲುವುಗಳು ನಮ್ಮ ಕೈಯಲ್ಲಿರಲ್ಲ, ಪ್ರಯತ್ನ ನಮ್ಮ ಕೈಯಲ್ಲಿರುತ್ತೆ. ನಾವು ಪ್ರಯತ್ನವನ್ನು ಸೋತರ ನಂತರ ಆಗಲಿ ಗೆದ್ದ ನಂತರ ಆಗಲಿ ನಿಲ್ಲಿಸದೆ ಹೋದರೆ ನಾವೇ ಶ್ರೇಷ್ಠ ವ್ಯಕ್ತಿಗಳು. ನಮ್ಮ ಕೈಲಿರುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.